ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. Yes, Bigg Boss ಕಂಟೆಸ್ಟೆಂಟ್ಗಳು finally reveal ಆಗ್ತಿದ್ದಾರೆ. ನಿನ್ನೆ ಕ್ವಾಟ್ಲೆ ಕಿಚನ್ ಫೈನಲ್ಸಲ್ಲಿ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳು ಯಾರ್ಯಾರು ಅಂತ ಹೇಳಿ ರಿವೀಲ್ ಮಾಡ್ತೀರಿ ಅಂತ ಹೇಳಿದರು. ಸಾಕಷ್ಟು ಜನ ಟ್ರೋಲರ್ಸ್ಗಳು ಕೂಡ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ರು. ಹಾಗೆ ಬಿಗ್ ಬಾಸ್ ಬಗ್ಗೆ ರಿವ್ಯೂ ಕೊಡೋರು ಕೂಡ ಇದ್ರ ಬಗ್ಗೆ ಇನ್ಫಾರ್ಮೇಷನನ್ನು ಕೊಟ್ಟಿದ್ರು. ಬಟ್ ಯಾವ ರೀತಿ ಇನ್ಫಾರ್ಮೇಷನ್ ಕೊಟ್ಟಿದ್ರು ಅಂತಂದರೆ, ಕ್ವಾಟ್ಲೆ ಕಿಚನಲ್ಲಿ ಇರುವಂತಹ ಕಂಟೆಸ್ಟೆಂಟ್ಗಳೇ ಮತ್ತೆ ಬಿಗ್ ಬಾಸ್ಗೆ ಬರುವಂತಹ ಚಾನ್ಸಸ್ ಇದೆ. ಸೊ ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳಲ್ಲೇ ಬಿಗ್ ಬಾಸ್ ಕಂಟೆಸ್ಟೆಂಟ್ ಯಾರು ಅನ್ನೋದನ್ನು ರಿವೀಲ್ ಮಾಡ್ತಾರೆ ಅಂತ ಹೇಳಿ ಒಂದಷ್ಟು ಮಾಹಿತಿಗಳನ್ನು ಕೊಟ್ಟಿದ್ರು. ಬಟ್ ಎಲ್ಲವೂ ಕೂಡ ಉಲ್ಟಾ ಆಗಿದೆ. ಲೈಕ್ ಈ ಸೀಸನ್ ಯಾವ ರೀತಿ ಆಗ್ತಿದೆ ಅಂದರೆ ಏನೂ ಕೂಡ ಎಕ್ಸ್ಪೆಕ್ಟ್ ಮಾಡೋದಕ್ಕಾಗ್ತಿಲ್ಲ. ಎಲ್ಲವೂ ಸಹ ಎಕ್ಸ್ಪೆಕ್ಟ್ the unexpected ಅನ್ನೋ ರೀತಿನೇ ಆಗ್ತಿದೆ. ನಮ್ಮ ಎಕ್ಸ್ಪೆಕ್ಟೇಷನ್ಸ್ ಏನೇನಿತ್ತೋ ಎಲ್ಲವೂ ಕೂಡ ಉಡೀಸಾಯಿತು ಅಂತಲೇ ಹೇಳ್ಬೋದು. ಎಸ್, ಬಿಗ್ ಬಾಸ್ ಕಂಟೆಸ್ಟೆಂಟ್ನ ಬಿಗ್ ಬಾಸ್ ಚಾನಲ್ ಅವರಾಗಿರ್ಬೋದು ಅಥವಾ ಬಿಗ್ ಬಾಸ್ ಟೀಮ್ ಅವರಾಗಿರ್ಬೋದು, ಯಾರು ಹೇಗೆ ಅವರು ಮಾತನ್ನು ಕೊಟ್ಟಿದ್ರು ಅದೇ ರೀತಿ ಮಾತನ್ನು ಉಳಿಸ್ಕೊಂಡಿದ್ದಾರೆ. ಲೈಕ್ ಕಂಟೆಸ್ಟೆಂಟ್ನ ರಿವೀಲ್ ಮಾಡ್ತೀವಿ ಅಂತ ಹೇಳಿದರು. ಸೊ ಅದೇ ರೀತಿ ಕಂಟೆಸ್ಟೆಂಟ್ಗಳನ್ನ ರಿವೀಲ್ ಮಾಡಿದ್ದಾರೆ. ಬಟ್ ಕ್ವಾಟ್ಲೆ ಕಿಚನಲ್ಲಿರುವಂತಹ ಕಂಟೆಸ್ಟೆಂಟ್ನ ರಿವೀಲ್ ಮಾಡಿಲ್ಲ. ಕ್ವಾಟ್ಲೆ ಕಿಚನಲ್ಲಿರುವಂತಹ ಕಂಟೆಸ್ಟೆಂಟ್ಗಳನ್ನ ಬಿಟ್ಟು ಬೇರೆ ಕಂಟೆಸ್ಟೆಂಟ್ಗಳನ್ನ ರಿವೀಲ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನಮ್ಮ ಕಾಕ್ರೋಚ್ ಅವರು ಪಬ್ಲಿಕ್ಗೆ ಹೋಗಿ ನಾನು ಈ ಬಾರಿ ಬಿಗ್ ಬಾಸ್ಗೆ ಹೋಗ್ತಿದ್ದೀನಿ, ನಂಗೆ ಸಪೋರ್ಟ್ ಮಾಡಿ ಅಂತ ಹೇಳಿ ಡೈರೆಕ್ಟಾಗಿ ಕೇಳಿದರು. ಫೇಸ್ ಮಾಸ್ಕ್ ಎಲ್ಲ ಹಾಕ್ಕೊಂಡು ಹೋಗಿ ಈ ರೀತಿ ಕೇಳಿದರು. ಆ್ಯಂಡ್ ಅವರ ಫೇಸನ್ನು ಕೂಡ ನಿನ್ನೆ ರಿವೀಲ್ ಮಾಡಿದ್ದಾರೆ. ಕ್ವಾಟ್ಲೆ ಕಿಚನ್ ಫೈನಲಲ್ಲಿ ಅನೌನ್ಸ್ ಆಗಬೇಕಾದ್ರೆ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಇವರ ಒಂದು ಫೇಸಸನ್ನು ರಿವೀಲ್ ಮಾಡಿದ್ರು. ಲೈಕ್ ಕಂಟೆಸ್ಟೆಂಟ್ ಯಾರು ಅನ್ನೋದನ್ನು ರಿವೀಲ್ ಮಾಡಿದ್ರು. ಒಂದು ಕಾಕ್ರೋಚ್ ಅವರು ಕನ್ಫರ್ಮ್ ಆಗಿದ್ದಾರೆ. ಆ್ಯಂಡ್ ನೆಕ್ಸ್ಟು ಮಂಜುಭಾಷಿಣಿ ಅವರು, ನೀವೆಲ್ಲರೂ ಅವರನ್ನು ಪುಟ್ಟಕ್ಕನ ಮಕ್ಕಳು ಸೀರಿಯಲಲ್ಲಿ ನೋಡೇ ನೋಡಿರ್ತೀರ. ಕಂಟಿ ಅವರ ಅಮ್ಮನ ಪಾತ್ರದಲ್ಲಿ ಕಾಣಿಸ್ಕೊಂಡಂತಹ ಮಂಜುಭಾಷಿಣಿ ಅವರು ಕೂಡ ಲೈಕ್ ಸಿಲ್ಲಿಲಲ್ಲಿ ಸೀರಿಯಲಲ್ಲೇ ತುಂಬಾ ಫೇಮಸ್ ಆಗಿದ್ದರು ಅವರು. ಇದಾದಮೇಲೆ ಇತ್ತೀಚೆಗೆ ಮಾಡಿದಂತಹ ಪ್ರಾಜೆಕ್ಟು ಅಂತಂದರೆ ಪುಟ್ಟಕ್ಕನ ಮಕ್ಕಳು ಸೀರಿಯಲಲ್ಲೂ ಕೂಡ ಒಂದು ಖಡಕ್ ಪಾತ್ರನ ಮಾಡಿದರು, ವಿಲನ್ ಪಾತ್ರನೂ ಕೂಡ ಮಾಡಿದರು, ಡಬಲ್ ರೋಲನ್ನು ಕೂಡ ಮಾಡಿದರು. ಒಂದು ಒಳ್ಳೆ ಪಾರ್ಟ್ ಆದರೆ ಇನ್ನೊಂದು ಕೆಟ್ಟ ಪಾರ್ಟ್ ಅನ್ನೋ ರೀತಿ ಡಬಲ್ ಆ್ಯಕ್ಟಿಂಗನ್ನು ಮಾಡಿದರು ಅವರು ಅದರಲ್ಲಿ. ಸೊ ಅದರಲ್ಲೂ ಕೂಡ ನೀವು ಅವರನ್ನು ನೋಡಿರ್ತೀರ. ಈ ರೀತಿ ಒಳ್ಳೆ ನಟಿ ಅಂತಲೇ ಹೇಳ್ಬೋದು. ಆ್ಯಂಡ್ ಅವರು ಕೂಡ ಬಿಗ್ ಬಾಸ್ಗೆ ಬರ್ತಿದ್ದಾರೆ. ಆ್ಯಂಡ್ ಇವರಿಬ್ಬರನ್ನ ಬಿಟ್ಟು ಔಟ್ ಆಫ್ the syllabus ಅನ್ನೋ ರೀತಿ ಮಲ್ಲಮ್ಮ ಕೂಡ ಈ ಬಾರಿ ಬಿಗ್ ಬಾಸ್ಗೆ ಬಂದಿದ್ದಾರೆ. ಸೋಷಿಯಲ್ ಮೀಡ್ಯಾದಲ್ಲಿ ಸಿಕ್ಕಾಪಟ್ಟೆ ಫಾಲೋವರ್ಸ್ನ ಹೊಂದಿದ್ದಾರೆ, ಸಿಕ್ಕಾಪಟ್ಟೆ ಚೆನ್ನಾಗಿ ಮಾತಾಡ್ತಾರೆ. ಅವರ ಮಾತಿನ ಮೂಲಕನೇ ಎಲ್ಲರ ಮನಸ್ಸನ್ನು ಗೆದ್ದು ಫಾಲೋವರ್ಸ್ನ ಗೇನ್ ಮಾಡ್ಕೊಂಡಿದ್ದಾರೆ ಮಲ್ಲಮ್ಮ ಅವರು ಅಂತ ಹೇಳ್ಬೋದು. ಅವರು ಕೂಡ ಬಂದಿದ್ದಾರೆ. ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ಈ ಬಿಗ್ ಬಾಸ್ಗೆ ಬರುವಂತಹ ಕಂಟೆಸ್ಟೆಂಟ್ಗಳ ಲಿಸ್ಟು ಒಂದು ತಿಂಗಳ ಹಿಂದೆಯೇ ಸೋಷಿಯಲ್ ಮೀಡ್ಯಾದಲ್ಲಿ ವೈರಲ್ ಆಗೋದಕ್ಕೆ ಶುರು ಆಗ್ತಿರುತ್ತೆ. ಲೈಕ್ ಇವ್ರು ಬರ್ತಿದ್ದಾರೆ, ಅವ್ರು ಬರ್ತಿದ್ದಾರೆ, ಆ ಫಿಲಮ್ ಇಂಡಸ್ಟ್ರಿಯಿಂದ ಬರ್ತಿದ್ದಾರೆ, ಈ ಫಿಲಮ್ ಇಂಡಸ್ಟ್ರಿಯಿಂದ ಬರ್ತಿದ್ದಾರೆ, ಈ ಸೀರಿಯಲ್ ಅವ್ರು ಬರ್ತಿದ್ದಾರೆ, ಆ ಸೀರಿಯಲ್ ಅವ್ರು ಬರ್ತಿದ್ದಾರೆ ಅಂತ ಹೇಳಿ ಒಂದಷ್ಟು ಕಂಟೆಸ್ಟೆಂಟ್ಗಳ ಹೆಸರು ವೈರಲ್ ಆಗ್ತಾನೇ ಇರುತ್ತೆ ಒಂದು ತಿಂಗಳ ಹಿಂದೆಯಿಂದನೇ. ಬಟ್ ಯಾವ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ ಅವರಾಗಿರ್ಬೋದು ಅಥವಾ ಯಾವುದೇ ಟ್ರೋಲರ್ಸ್ ಅವರಾಗಿರ್ಬೋದು ಅಥವಾ ಯಾವುದೇ ಬಿಗ್ ಬಾಸ್ ರಿವ್ಯೂ ಕೊಡೋರಾಗಿರ್ಬೋದು, ಯಾರೂ ಕೂಡ ಮಲ್ಲಮ್ಮನ ಹೆಸರನ್ನು ತಗೊಂಡಿರಲಿಲ್ಲ. ಮಲ್ಲಮ್ಮ ಅಂತೂ out of the syllabus contestant ಅಂತಲೇ ಹೇಳ್ಬೋದು. ಯಾರೂ ಕೂಡ ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ. ಆ್ಯಂಡ್ ಸಾಕಷ್ಟು ಜನಕ್ಕೆ ಇವ್ರು ಯಾರು ಅನ್ನೋದು ಸಹ ಗೊತ್ತಿಲ್ಲ.
ಇವಾಗ ಏನು ಕಲರ್ಸ್ ಕನ್ನಡದವರು ಅವರು ಒಂದು ಪ್ರೋಮೋನ ಬಿಟ್ಟು ಬಿಗ್ ಬಾಸ್ ಕಂಟೆಸ್ಟೆಂಟ್ ಅಂತ ಡಿಕ್ಲೇರ್ ಮಾಡಿ ಅವ್ರ ಜೊತೆ ಕೊಲ್ಯಾಬ್ ಮಾಡಿಕೊಂಡು ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದಾರೆ. ಅದು ಆವಾಗ ಅವರ ಒಂದು ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮನ್ನು ಅವರ ಅಕೌಂಟನ್ನು ಓಪನ್ ಮಾಡಿ ನೋಡಿದ್ರೆ ಸಾಕಷ್ಟು ಜನ ಫಾಲೋವರ್ಸ್ ಅವ್ರಿಗೂ ಇದ್ದಾರೆ. ಆ್ಯಂಡ್ ಅವ್ರು ಮಾತಾಡೋ ರೀತಿ ಕೂಡ ಎಲ್ರಿಗೂ ತುಂಬಾ ಇಷ್ಟ ಆಗ್ತಿದೆ. ಆ್ಯಂಡ್ ಅವರ ವೀಡಿಯೋಸ್ಗಳು ಎಲ್ಲವೂ ಸಹ ತ್ರೀ ಮಿಲಿಯನ್, ಫೋರ್ ಮಿಲಿಯನ್ ಈ ರೀತಿ ವ್ಯೂಸ್ಗಳನ್ನು ಪಡೆದುಕೊಂಡಿದೆ. ಸಾಕಷ್ಟು ಜನಕ್ಕೆ ಗೊತ್ತಿರೋರು ಇವರು ಅಂತ ಆವಾಗಲೇ ಗೊತ್ತಾಗಿದ್ದು. And yes, out of the syllabus Mallamma contestant ಆಗಿ ಬಂದಿದ್ದಾರೆ. ಈ ಮೂರು ಜನ ಕಂಟೆಸ್ಟೆಂಟಲ್ಲಿ ನಿಮಗೆ ಇಷ್ಟವಾದ ಕಂಟೆಸ್ಟೆಂಟ್ ಯಾರು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಆ್ಯಂಡ್ ಹಾಗೆ ಇವತ್ತು ಸಂಜೆ ಬಿಗ್ ಬಾಸ್ ಸಿಕ್ಸ್ ಓ ಕ್ಲಾಕ್ಗೆ ಗ್ರ್ಯಾಂಡ್ ಓಪನಿಂಗ್ ನಡೀತಿದೆ. ಕಂಟೆಸ್ಟೆಂಟ್ಗಳಂತೂ ಚಿಂದಿ ಅಂತಲೇ ಹೇಳ್ಬೋದು ಬರ್ತಿರುವಂತಹ ಕಂಟೆಸ್ಟೆಂಟ್ಗಳು. ಆ್ಯಂಡ್ ಅದ್ರ ಪ್ರೋಮೋ ಕೂಡ ಇವಾಗ ರಿಲೀಸ್ ಮಾಡಿದ್ದಾರೆ. ಆ್ಯಂಡ್ ಪ್ರೋಮೋ ಅಂತೂ ಕಿಚ್ಚ ಸುದೀಪ್ ಅವರ ಲುಕ್ ಆಗಿರ್ಬೋದು. ಸಾಕಷ್ಟು ಜನಕ್ಕೆ ಡೌಟ್ ಇತ್ತು ಕಿಚ್ಚ ಸುದೀಪ್ ಅವರ ಹೇರ್ ಸ್ಟೈಲ್ ಚೇಂಜ್ ಆಗುತ್ತೆ ಗ್ರ್ಯಾಂಡ್ ಓಪನಿಂಗ್ಗೆ ಅಂತ ಹೇಳಿ. ಬಟ್ ಹೇರ್ ಸ್ಟೈಲ್ ಏನೂ ಚೇಂಜ್ ಆಗಿಲ್ಲ, ಸೇಮ್ ಹೇರ್ ಸ್ಟೈಲ್ನೇ ಕಂಟಿನ್ಯೂ ಮಾಡ್ತಿದ್ದಾರೆ. ಆ್ಯಂಡ್ ಅವರ ಲುಕ್ ಆಗಿರ್ಬೋದು, ಅವರ ಸ್ವ್ಯಾಗ್ ಆಗಿರ್ಬೋದು, ಎಸ್ ಅವರನ್ನು ಬಿಟ್ಟರೆ ಆ ಕಾಸ್ಟ್ಯೂಮಲ್ಲಿ, ಆ ಹೇರ್ ಸ್ಟೈಲಲ್ಲಿ ನಮ್ಮ ಕನ್ನಡ ಇಂಡಸ್ಟ್ರಿಯ ಬೇರೆ ಯಾವುದೇ ಹೀರೋಗಳನ್ನೂ ಸಹ ನಾವು ಕಲ್ಪನೆ ಸಹ ಮಾಡ್ಕೊಳೋದಕ್ಕಾಗೋದಿಲ್ಲ. ಅಷ್ಟು ಚೆನ್ನಾಗಿ ಎಲ್ಲ ರೀತಿಯ ಕಾಸ್ಟ್ಯೂಮ್ಗೂ ಸಹ ಸೂಟ್ ಆಗ್ತಾರೆ ಅವರು ಅಂತಲೇ ಹೇಳ್ಬೋದು. ಆ್ಯಂಡ್ ಏನು ಕಂಟೆಸ್ಟೆಂಟ್ಗಳನ್ನ ಲೈಕ್ ಡೇ ಒನ್ನಿಂದನೇ ಆಟ ಶುರು ಆಗ್ತಿದೆ ಅಂತ ಹೇಳ್ಬೋದು. ಹೇಗೆ ಒಂದು ಥೀಮನ್ನು ಇಟ್ಕೊಂಡು ಮಾಡ್ತಿದ್ರು, ಲೈಕ್ ಅಸಮರ್ಥರು ಸಮರ್ಥರು ಅಂತ ಹೇಳಿ ಈ ರೀತಿ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಸ್ವರ್ಗ ನರಕ ಅಂತ ಹೇಳಿ ಕಾನ್ಸೆಪ್ಟನ್ನು ಇಟ್ಕೊಂಡು ಹೇಗೆ ಎರಡು ವರ್ಷದಿಂದ ಶುರು ಮಾಡ್ತಿದ್ರು ಬಿಗ್ ಬಾಸ್ನ, ಅದೇ ರೀತಿ ಇವಾಗಲೂ ಕೂಡ ಒಂಟಿ ಜಂಟಿ ಅಂತ ಹೇಳಿ ಡೇ ಒನ್ನಿಂದನೇ ಕಾಂಪಿಟೇಷನನ್ನು ಶುರು ಮಾಡಿಸಿದ್ದಾರೆ ಅಂತ ಹೇಳ್ಬೋದು. ಡೇ ಒನ್ನಿಂದನೇ ಲೈಕ್ ಕಂಟೆಸ್ಟೆಂಟ್ಗಳು ಒಬ್ಬರು ಒಂಟಿಯಾಗಿರ್ತಾರೆ, ಇನ್ನೊಬ್ಬರು ಜಂಟಿಯಾಗಿರ್ತಾರೆ. ಲೈಕ್ ಈ ರೀತಿ ಟೀಮ್ ಅಪ್ ಮಾಡಿದಾಗ ಏನಾಗುತ್ತೆ ಅಂದರೆ ಫಸ್ಟ್ ಡೇಯಿಂದನೇ ಕಂಟೆಸ್ಟೆಂಟ್ಗಳಲ್ಲಿ ಆ ಒಂದು ಫೈಯರ್ ಅನ್ನೋದು ಶುರುವಾಗುತ್ತೆ. ಸೊ ನಾನು ಆಡಬೇಕು, ನಾನು ಗೆಲ್ಲಬೇಕು, ಅವ್ರದ್ದೊಂದು ಟೀಮು, ಇದು ನನ್ನ ಟೀಮು, ನನ್ನ ಟೀಮ್ ನಾನು ಗೆಲ್ಲಿಸ್ಕೊಳ್ಳೇಬೇಕು ಅನ್ನುವಂತಹ ಒಂದು ಫೈಯರ್ ಶುರುವಾಗುತ್ತೆ ಅಂತ ಹೇಳ್ಬೋದು. ಸೊ ಇದಕ್ಕೋಸ್ಕರ ಈ ರೀತಿ ಮಾಡ್ಕೊಂಡು ಹೋದರೆ ಫಸ್ಟ್ ಡೇಯಿಂದನೇ Bigg Boss T R P ಕೂಡ ಏನಾಗುತ್ತೆ, ಬಿಗ್ ಬಾಸ್ ನೋಡೋದಕ್ಕೂ ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಲೈಕ್ ಎಲ್ಲರೂ ಕೂಡ ಒಂದೇ ಕಡೆ ಇದ್ದು ಸರಿ ಓಕೆ ನಾವೆಲ್ಲರೂ ಕೂಡ ಒಂದೇ ಅನ್ನೋ ರೀತಿ ಇದ್ದರೆ ಫಸ್ಟ್ ವಾರ ಸ್ವಲ್ಪ ನೋಡೋದಕ್ಕೆ ಡಲ್ಲಾಗೇ ಇರುತ್ತೆ, ಎಲ್ಲರೂ ಸೆಟಲ್ ಆಗೋದ್ರಲ್ಲೇ ಇರ್ತಾರೆ. ಆ್ಯಂಡ್ ಫಸ್ಟ್ ವಾರ ಕೂಡ ನಾಮಿನೇಷನ್ ಅದು ಇದ್ದೇ ಇರುತ್ತೆ, ಆ್ಯಂಡ್ ಎಲಿಮಿನೇಷನ್ ಅನ್ನೋದು ಕೂಡ ಇದ್ದೇ ಇರುತ್ತೆ. ಸೊ ನಾರ್ಮಲಾಗಿ ಎಲ್ಲರೂ ಮಾತಾಡ್ಕೊಂಡು ಇರಬೇಕಾದ್ರೇ ಒಬ್ಬರು ಎಲಿಮಿನೇಟ್ ಆಗ್ತಾರೆ ಅಂತಂದರೆ ಅದು ಸ್ವಲ್ಪ ಅನ್ಫೇರ್ ಡಿಸಿಷನ್ ಅಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರ ಫಸ್ಟ್ ಡೇಯಿಂದನೇ ಒಂದು ಟಾಸ್ಕನ್ನು ಕೊಟ್ಕೊಂಡು, ಫಸ್ಟ್ ಡೇಯಿಂದನೇ ಕಾಂಪಿಟೇಷನನ್ನು ಶುರು ಮಾಡಿಸ್ಕೊಂಡು, ಫಸ್ಟ್ ಡೇಯಿಂದನೇ ಕಂಟೆಸ್ಟೆಂಟ್ಗಳಲ್ಲಿ ಒಂದು ಫೈಯರನ್ನು ಹಚ್ಚಿಬಿಟ್ಬಿಟ್ರೆ ಲೈಕ್ ಒಂದು ವಾರದಲ್ಲಿ ನಾವು ಕೂಡ ಕಂಟೆಸ್ಟೆಂಟ್ಗಳನ್ನ ಡಿಸೈಡ್ ಮಾಡ್ಬೋದು. ಲೈಕ್ ಮನೆಯಿಂದ ಯಾರು ಹೊರಗಡೆ ಹೋಗಬೇಕು ಅಂತ ಹೇಳಿ ಡಿಸೈಡ್ ಮಾಡಿ ಹೊರಗಡೆ ಕಳಿಸ್ಬೋದು. ಸೊ ಈ ರೀತಿ ಫಸ್ಟ್ ಡೇಯಿಂದನೇ ಒಂದು ಕಾಂಪಿಟೇಷನನ್ನು ಶುರು ಆಗಿದ್ರೆ ನಮಗೂ ಕೂಡ ಈಸಿ ಆಗುತ್ತೆ.
ಆ್ಯಂಡ್ ಇನ್ನು ಸ್ಟೇಜ್ ಬಗ್ಗೆ ಮಾತಾಡೋದಾದರೆ ಸ್ಟೇಜ್ ಅಂತೂ ತುಂಬಾ ಗ್ರ್ಯಾಂಡಾಗಿ ರೆಡಿಯಾಗಿದೆ, ತುಂಬ ಅದ್ಧೂರಿಯಾಗಿ ರೆಡಿಯಾಗಿದೆ ಅಂತ ಹೇಳ್ಬೋದು. ಆ್ಯಂಡ್ ಸ್ಟೇಜ್ ಮೇಲೆ ಕಿಚ್ಚ ಸುದೀಪ್ ಅವರ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಬ್ಯಾಕ್ಗ್ರೌಂಡ್ ಡ್ಯಾನ್ಸರ್ ಆಗಿರ್ಬೋದು, ಸಖತ್ತಾಗಿ ಕಾಣಿಸ್ತಿದ್ದಾರೆ ನೋಡೋದಕ್ಕೆ. ಆ್ಯಂಡ್ ಇನ್ನು ಆಡಿಯನ್ಸ್ ಬಗ್ಗೆ ಮಾತಾಡೋದಾದರೆ ಆಡಿಯನ್ಸ್ ಕೈಯಲ್ಲೂ ಕೂಡ ಈ ಬಾರಿ ಕೂಡ ವೋಟಿಂಗ್ ಪ್ಯಾಡ್ಸ್ ಅನ್ನೋದನ್ನು ಕೊಟ್ಟಿದ್ದಾರೆ. ಲೈಕ್ ಕಂಟೆಸ್ಟೆಂಟು ಸ್ಟೇಜ್ ಮೇಲೆ ಬಂದ ಮೇಲೆ ಇವ್ರನ್ನ ಒಂಟಿ ಮಾಡಬೇಕಾ ಜಂಟಿ ಮಾಡಬೇಕಾ ಅಂತ ಹೇಳಿ ಆಡಿಯನ್ಸ್ ಸೆಲೆಕ್ಟ್ ಮಾಡ್ತಾರೆ. ಅಥವಾ ಇವ್ರನ್ನ ಬಿಗ್ ಬಾಸ್ಗೆ ಕಳಿಸ್ಬೇಕಾ ಅಥವಾ ಬಿಗ್ ಬಾಸಿಂದ ಅಲ್ಲೇ ಸ್ಟೇಜಿಂದ ಮತ್ತೆ ಮನೆಗೆ ಕಳಿಸ್ಬೇಕಾ ಅಂತ ಹೇಳಿ ಆಡಿಯನ್ಸ್ ಡಿಸೈಡ್ ಮಾಡ್ತಾರೆ. ಲೈಕ್ ಇದೆಲ್ಲವೂ ಕೂಡ ಲಾಸ್ಟ್ ಒಂದು ಎರಡು ಸೀಸನ್ನಿಂದನೂ ನಡೀತಿದೆ. ಈ ಬಾರಿ ಕೂಡ ಅದು ಕನ್ಫರ್ಮ್ ಆಗಿದೆ. ಲೈಕ್ ಆಡಿಯನ್ಸ್ ಕೈಯಲ್ಲಿ ಒಂದು ವೋಟಿಂಗ್ ಪ್ಯಾಡ್ ಅನ್ನೋದಿದೆ, ಆಡಿಯನ್ಸು ಕಂಟೆಸ್ಟೆಂಟ್ನ ಸೆಲೆಕ್ಟ್ ಮಾಡ್ತಾರೆ, ಲೈಕ್ ಅವ್ರು ಎಲ್ಲಿಗೆ ಹೋಗಬೇಕು ಅಂತ ಹೇಳಿ. ಆ್ಯಂಡ್ ಈ ಬಾರಿ ಕಾನ್ಸೆಪ್ಟ್ ಬಗ್ಗೆ ಸಿಕ್ಕಾಪಟ್ಟೆ ಎಲ್ರಿಗೂ ಕೂಡ ಕುತೂಹಲ ಅಂತೂ ಇತ್ತು. ಲೈಕ್ ಹ್ಯಾಪಿ ಬಿಗ್ ಬಾಸ್ ಅನ್ನೋದಾಯಿತು, ಆ್ಯಂಡ್ ಸ್ವರ್ಗ ನರಕ ಅನ್ನೋದಾಯಿತು, ಈ ರೀತಿ ಒಂದೊಂದು ಕಾನ್ಸೆಪ್ಟ್ ತರ್ತಿದ್ರು. ಈ ಬಾರಿ ಯಾವ ಕಾನ್ಸೆಪ್ಟ್ ತರ್ತಾರೆ ಅನ್ನೋದು ಸಾಕಷ್ಟು ಜನಕ್ಕೆ ಕನ್ಫ್ಯೂಷನ್ಸ್ ಇತ್ತು. ಆ್ಯಂಡ್ ಆ ಕನ್ಫ್ಯೂಷನ್ಸ್ ಕೂಡ ಇವಾಗ ಕ್ಲಿಯರ್ ಆಗಿದೆ ಅಂತ ಹೇಳ್ಬೋದು. ಒಂಟಿ ಜಂಟಿ ಅನ್ನುವಂಥ ಒಂದು ಹೊಸ ಕಾನ್ಸೆಪ್ಟೊಂದಿಗೆ ಬರ್ತಿದ್ದಾರೆ. ಆ್ಯಂಡ್ ಈ ರೀತಿ ಕಾನ್ಸೆಪ್ಟು ಬೇರೆ ಲೈಕ್ ತಮಿಳಲ್ಲಾಗಿರ್ಬೋದು, ತೆಲುಗುನಲ್ಲಾಗಿರ್ಬೋದು ನಡೆದಿಲ್ಲ ಅಂತ ನನಗನ್ಸುತ್ತೆ. ಲೈಕ್ ಕಂಟೆಸ್ಟೆಂಟ್ಗಳನ್ನ ಸ್ಟೇಜ್ ಮೇಲೇ ಲಾಕ್ ಮಾಡ್ತಿದ್ದಾರೆ. ಡೇ ಒನ್ನಿಂದಲೇ ಕಾಂಪಿಟೇಷನ್ ಶುರುವಾಗ್ತಿದೆ ಅಂತ ಕಿಚ್ಚ ಸುದೀಪ್ ಅವರು ಹೇಳ್ತಿದ್ದಾರೆ. ಆ್ಯಂಡ್ ಎಸ್, ಕಿಚ್ಚ ಸುದೀಪ್ ಅವರ ಮುಂದಾಳತ್ವದಲ್ಲಿ ಮನೆ ಕೂಡ ತುಂಬಾ ಅದ್ಧೂರಿಯಾಗಿ ರೆಡಿಯಾಗಿದೆ. ಆ್ಯಂಡ್ ಪ್ರತಿಯೊಂದು ಕಾರ್ನರ್ ನಾವು ಅಬ್ಸರ್ವ್ ಮಾಡ್ತಿದ್ರೆ ನಮ್ಮ ಕನ್ನಡದ ಸಂಸ್ಕೃತಿ ಎದ್ದು ಕಾಣಿಸ್ತಿದೆ ಅಂತ ಹೇಳ್ಬೋದು. ಯಾವ್ಯಾವ ರಾಜ್ಯದಲ್ಲಿ ಏನೇನು ಫೇಮಸ್ ಇರುತ್ತೋ ಅದೆಲ್ಲವನ್ನು ಸಹ ನಾವು ಒಂದೇ ಕಡೆ ಬಿಗ್ ಬಾಸ್ ಮನೆಯಲ್ಲೇ ನೋಡ್ಬೋದು. ಆ ರೀತಿ ಬಿಗ್ ಬಾಸ್ ಮನೆನ ರೆಡಿ ಮಾಡಿದ್ದಾರೆ. ಆ್ಯಂಡ್ ಸುದೀಪ್ ಅವ್ರಿಗೆ ಏನೇನು ಬೇಕಾಗಿತ್ತು, ಏನೇನು ಕಂಡೀಷನ್ಸ್ ಇತ್ತು ಎಲ್ಲವನ್ನು ಸಹ ಹಂಡ್ರೆಡ್ ಪರ್ಸೆಂಟ್ ಫುಲ್ಫಿಲ್ ಮಾಡ್ತಿದ್ದಾರೆ ಅನ್ನೋದು ಕ್ಲಿಯರ್ ಕಟ್ಟಾಗಿ ಇಲ್ಲಿ ಎದ್ದು ಕಾಣಿಸ್ತಿದೆ. ಕನ್ನಡಕ್ಕೆ ಪ್ರಾಮುಖ್ಯತೆ ಕೊಡಬೇಕು ಅಂತ ಹೇಳಿದ್ದಾಗಲಿ, ಅಥವಾ ನಮ್ಮ ಕಲ್ಚರನ್ನು ಬಿಂಬಿಸಬೇಕು ಅಂತ ಹೇಳಿದ್ದಾಗಲಿ, ನಮ್ಮ ಕಲ್ಚರ್ಗೆ ಮರ್ಯಾದೆ ಕೊಡಬೇಕು ಅಂತ ಹೇಳಿದ್ದಾಗಲಿ ಎಲ್ಲವನ್ನು ಸಹ ಚಾಚು ತಪ್ಪದೆ ಪಾಲಿಸ್ಕೊಂಡು ಹೋಗ್ತಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಎಸ್, ಕಂಟೆಸ್ಟೆಂಟ್ಗಳು ಇನ್ನೂ ಯಾರ್ಯಾರು ಬರ್ತಾರೆ ಅಂತ ನೋಡೋದಕ್ಕೆ ಸಿಕ್ಕಾಪಟ್ಟೆ ಎಕ್ಸೈಟಾಗಿ ಕಾಯ್ತಿದ್ದೀನಿ. ಯಾಕಂದರೆ ಸೋಷಿಯಲ್ ಮೀಡ್ಯಾದಲ್ಲಿ ರಿಲೀಸ್ ಆಗುವಂತಹ ಲಿಸ್ಟು ಒಂದು ಕಡೆ ಆದರೆ ಇಲ್ಲಿ ಬರುವಂತಹ ಕಂಟೆಸ್ಟೆಂಟ್ಗಳ ಲಿಸ್ಟೇ ಬೇರೆ ಇರುತ್ತೆ. ಲೈಕ್ ಅರೌಂಡ್ ಒಂದು ಫಿಫ್ಟಿ ಪರ್ಸೆಂಟ್ ನಿಜ ಆಗ್ಬೋದಷ್ಟೇ. ಸೋಷಿಯಲ್ ಮೀಡ್ಯಾದಲ್ಲಿ ಹಾಕುವಂತಹ ಕಂಟೆಸ್ಟೆಂಟ್ಗಳ ಹೆಸರು ಅರೌಂಡ್ ಒಂದು ಫಿಫ್ಟಿ ಪರ್ಸೆಂಟ್ ನಿಜ ಆಗ್ಬೋದಷ್ಟೇ. ಬಟ್ ಇನ್ನು ಫಿಫ್ಟಿ ಪರ್ಸೆಂಟ್ ಹೊಸ ಕಂಟೆಸ್ಟೆಂಟ್ಗಳೇ ಬರ್ತಾರೆ. ಯಾರಿಗೂ ಸಹ ಒಂದು ಪರ್ಸೆಂಟ್ ಕ್ಲೂ ಸಹ ಇರೋದಿಲ್ಲ, ಅಂತಹ ಕಂಟೆಸ್ಟೆಂಟ್ಗಳೇ ಬರ್ತಾರೆ ಅಂತ ಹೇಳ್ಬೋದು. ಸೊ ಇವಾಗ ಹೇಗೆ ಮಲ್ಲಮ್ಮ ಅವರು out of the syllabus entry ಕೊಟ್ಟಿದ್ದಾರೆ, ಅದೇ ರೀತಿ ಸಾಕಷ್ಟು ಜನ ಔಟ್ ಆಫ್ the ಸಿಲೆಬಸ್ಸಲ್ಲಿರೋರು ಎಂಟ್ರಿ ಕೊಡುವಂತಹ ಚಾನ್ಸಸ್ ಇರುತ್ತೆ. ಯಾರು ಎಷ್ಟೇ ರಿವ್ಯೂ ಕೊಟ್ಟರು ಅಷ್ಟೇ, ಯಾರು ಎಷ್ಟೇ ಕಂಟೆಸ್ಟೆಂಟ್ಗಳ ಬಗ್ಗೆ ನಾವು ರಿವೀಲ್ ಮಾಡ್ತೀರಿ ಅಂತ ಹೇಳಿ ಪೋಸ್ಟ್ಗಳನ್ನ ಹಾಕಿದ್ರು ಅಷ್ಟೇ, ಅಲ್ಲಿ ಬರುವಂತಹ ಕಂಟೆಸ್ಟೆಂಟ್ಗಳೇ ಡಿಫ್ರೆಂಟ್ ಆಗಿರ್ತಾರೆ ಅಂತ ಹೇಳ್ಬೋದು. ಒಂದು ಐದರಿಂದ ಆರು ಕಂಟೆಸ್ಟೆಂಟು ಸೋಷಿಯಲ್ ಮೀಡ್ಯಾದಲ್ಲಿ ವೈರಲ್ ಆಗಿರ್ತಾರಲ್ಲ, ಅಂಥ ಕಂಟೆಸ್ಟೆಂಟ್ ಬರ್ಬೋದು ಅಷ್ಟೇ. ಬಟ್ ಮಿಕ್ಕಿದ ಎಲ್ಲ ಕಂಟೆಸ್ಟೆಂಟ್ಗಳು ಕೂಡ ಬೇರೆಯೇ ಆಗಿರ್ತಾರೆ. ಲೈಕ್ ಇವಾಗ ಮಲ್ಲಮ್ಮ ಆಗಿರ್ಬೋದು ಅಥವಾ ಮಂಜುಭಾಷಿಣಿ ಅವರಾಗಿರ್ಬೋದು, ಕಾಕ್ರೋಚ್ ಅವರು ಒಂದು ಸ್ವಲ್ಪ ವೈರಲ್ ಆಗಿದ್ದರು. ಬಟ್ ಇವರಿಬ್ಬರ ಹೆಸರಂತೂ ಎಲ್ಲೂ ಕಾಯಿ ನಾನಂತೂ ಕೇಳಿರಲಿಲ್ಲ. ಬಟ್ ಇವರಿಬ್ಬರು ಔಟ್ ಆಫ್ the syllabus ಬಂದಿದ್ದಾರೆ ಅಂತಲೇ ನನಗನ್ಸಿದ್ದು. ಸೊ ಈ ರೀತಿ ಸಾಕಷ್ಟು ಔಟ್ ಆಫ್ Out of the syllabus contestant ಬರುವಂತಹ ಚಾನ್ಸಸ್ ಇದೆ. ಸೊ ಆ ಕಂಟೆಸ್ಟೆಂಟ್ಗಳು ಎಲ್ಲ ಯಾರು ಅನ್ನೋದು ನಿಮಗೆ ಗೊತ್ತಾಗಬೇಕು ಅಂತಂದರೆ ಇವತ್ತು ಸಂಜೆ ಆರು ಗಂಟೆಗೆ ನೀವು ಗ್ರ್ಯಾಂಡ್ ಓಪನಿಂಗ್ವರೆಗೂ ವೇಟ್ ಮಾಡಲೇಬೇಕಾಗುತ್ತೆ. ಆ ಗ್ರ್ಯಾಂಡ್ ಓಪನಿಂಗ್ ಕಂಪ್ಲೀಟ್ ಎಪಿಸೋಡ್ನ ನೀವು ನೋಡಲೇಬೇಕಾಗುತ್ತೆ. ಕಂಟೆಸ್ಟೆಂಟ್ಗಳು ಯಾರ್ಯಾರು ಅನ್ನೋದನ್ನು ಗೊತ್ತಾಗಬೇಕು ಅಂತ ಅನಿಸಿದ್ರೆ. ಆ್ಯಂಡ್ ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಸಿಕ್ಸ್ ಓ ಕ್ಲಾಕ್ಗೋಸ್ಕರ ವೇಟ್ ಮಾಡ್ತಿದ್ದೀರಾ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much, love you, take care, bye bye.